ನಮಸ್ತೆ ಕರ್ನಾಟಕ ಜನತೆಗೆ, welcome to my YouTube channel. ನನಗೆ ಯೂಟ್ಯೂಬ್ ಚಾನಲ್ ಹೆಸರು Kalmesh Biradar ಅಂತ. ಯಾರು ಫಸ್ಟ್ ಟೈಮ್ ನೋಡ್ತಿದಾರಲ್ಲ ಅವರೆಲ್ಲ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಶೇರ್ ಮಾಡಿ ಎಲ್ಲ. ಜೈ ಬಜರಂಗಿ. ಎಲ್ಲ ಎರಡು ರೀಲ್ಸ್ ಇದ್ದು ರೀಲ್ಸ್ ಮಾಡಿದೆ. ಬೆಳಗ್ಗೆ ಬಂದಿದ್ದೆ, ನಿದ್ದೆ ಇರಲಿಲ್ಲ, ಸ್ವಲ್ಪ ಹೊತ್ತು ಮಲ್ಕೊಂಡೆ ಬಂದು. ಏನಿಲ್ಲ, ರೀಲ್ಸ್ ಮಾಡಿ ಇದು ಮಾಡ್ತೇನೆ ಸರ್. ಹಿಂದೆಗಡೆ ಖಾಲಿ ಮಾಡ್ತೇನೆ ಅಂತ ಹೇಳಿದರು. ಸ್ವಲ್ಪ ಖಾಲಿ ಮಾಡಿದರು, ಹೊಳೆ ರಿಟರ್ನ್ ಕಟ್ಟಿದರು. ತೋರಿಸ್ತೀನಿ ನಿಮಗೆ. ಮತ್ತು ನಾಳೆ ಬೆಳಿಗ್ಗೆ ಖಾಲಿ ಮಾಡ್ತಾರಂತ, ನಾಳೆ ಬೆಳಿಗ್ಗೆ 11 12 ಗಂಟೆ ತನಕ ಖಾಲಿ ಮಾಡಿಬಿಡ್ತೇನೆ ಅಂತ ಹೇಳಿದರು. ನೋಡೋಣ ಆಯಿತಾ, ಬನ್ನಿ ತೋರಿಸ್ತೇನೆ ನಿಮಗೆ. ಒಮ್ಮೆ ನೋಡಿ ಮುಂಬೈ ಮಾರ್ಕೆಟ್. ಏನು ಮುಂಬೈ ಮಾರ್ಕೆಟಪ್ಪ ಅಮ್ಮ, ತುಂಬ ಇಷ್ಟು ತನಕ ಇಲ್ಲಿತ್ತು ಕಸರ ತೆಗೆದಿದ್ದಾರಲ್ಲ, ತುಂಬ ಗಲೀಜಿದೆ ನೋಡಿ. ಸುಮ್ಮನೆ ಅಷ್ಟೇ ಹೆಸರಿಗೆ ಮಾರ್ಕೆಟ್, ದೊಡ್ಡ ಮಾರ್ಕೆಟ್ ಆಗಿದೆ, ತುಂಬ ಗಲೀಜು. ಒಂದು ಸ್ವಲ್ಪ ಕ್ಲೀನ್ ಅನ್ನೋದಿಲ್ಲ, ಏನೇನು ಆಗೋದಿಲ್ಲ. ಬೆಳಗ್ಗೆ ಅಲ್ಲಿ ಹಚ್ಚಿದ್ದೆ, ಅಲ್ಲಿ ಸ್ವಲ್ಪ ಖಾಲಿ ಮಾಡಿದ್ರು, ಒಂದು 5 ಟನ್ನು ಖಾಲಿ ಮಾಡಿ ಒಳಗಡೆ ಇಲ್ಲಿ ಹಚ್ಚಿದ್ದಾರೆ. ಗಾಡಿ ನಂಬರು 253 ಇಲ್ಲಿ ಹಚ್ಚಿದ್ದಾರೆ ನೋಡಿ. ಹೇಗಿದೆಲ್ಲ ಕಡಿದಾರೆ, ಒಂದು ಅರ್ಧ ಇಳಿಸಿದ್ರೆ ಇನ್ನೂ ಅರ್ಧ ಐತೆ. ನಾಳೆ ಬೆಳಿಗ್ಗೆ ಇನ್ನೊಂದು 11 12 ಗಂಟೆ ತನಕ ಖಾಲಿ ಮಾಡ್ತಾನೆ ಅಂತ ಹೇಳಿದರು. ನೋಡೋಣ ಆಯ್ತಾ. ನೋಡಿ ಇವತ್ತು ಸಂಡೇ ಅಲ್ಲ, ಎಲ್ಲ ಬಂದು, ರವಿವಾರ ಎಲ್ಲ ಬಂದು, ಶನಿವಾರ ಕೂಡ ಮಾರ್ಕೆಟ್ ಬಂದು, ಶನಿವಾರ ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ ಇರ್ತೈತೆ. ಇವತ್ತು ಸಂಡೇ ಎಲ್ಲ ಬಂದಂದ್ರು ಅತ್ತ ಅಂದರೂ ನನ್ನ ಗಾಡಿ ಒಂದು 5 ಟನ್ ಮೇಲೆ ಖಾಲಿ ಮಾಡಿದ್ರು, ಪಪಾಯಿ ಖಾಲಿ ಮಾಡಿದ್ರು. ಇದು ನಮ್ಮ ಫ್ರೆಂಡ್ದು ಗಾಡಿ, ಅದು ನಮ್ಮೂರ್ದೇ, ನಮ್ಮ ಫ್ರೆಂಡ್ದು. ಇನ್ನೊಂದು ಗಾಡಿ ನಮ್ದು, ಇದು ಗಾಡಿ. ಇದೆ ನೋಡಿ ಈ ಮಾರ್ಕೆಟ್ ತುಂಬ ತುಂಬ ಅಂದರೆ ಎಲ್ಲ ಹಂಗಿದೆ ನೋಡಿ. ತುಳಜಾ ಭವಾನಿ ಶಿವಾಜಿ ಮಹಾರಾಜ್ ಎಷ್ಟು ಆರಾಮಾಗಿ ಕುತ್ಕೊಂಡಿದ್ದಾರೆ ನಂತರಲ್ಲ ಹಾಗೆ ಅಂತ ಸುಮ್ಮನೆ ಇದೇನಂತಾರಲ್ಲ ಅಲ್ಲ ಅಲ್ಲ. ಬನ್ನಿ ಕುಡಿಯೋಣ. ಕುಡಿಯೋಣ ಅದ ಅಂತರ ಡ್ರಿಂಕ್ ಆಗಿ ಏನಲ್ಲ ಏನಿಲ್ಲ, ಸುಮ್ಮನೆ ಅದೇ ಎನರ್ಜಿ ಬರ್ತೈತೆ ಅಂತ ಹೇಳ್ತಾರೆ. ಎನರ್ಜಿ ಇಲ್ಲ ಏನಿಲ್ಲ, ಸುಮ್ಮನೆ ಕೋಲ್ಡಿಗೆ ಅಂತ ಕುಡಿಯೋದು. ಡ್ರಿಂಕ್ ಅಂದರೆ ಮತ್ತೆ ಅದೇನಂತಾರಲ್ಲ, ದಾರು ಅಂತಾರಲ್ಲ, ಆ ಥರ ತಿಳ್ಕೊಬೇಡಿ, ದಾರು ಅಲ್ಲ. ಕೆಲವರು ಮಾತಾಡ್ತಿರ್ತಾರೆ, ಹಿಂದಿಂದ ಮಾತಾಡ್ತಿರ್ತಾರಲ್ಲ, ನಮ್ಮ ಚಪ್ಪಲಿ ಧೂಳಿಗೆ ಕೂಡ ಸಮಾಧಾನ ಇರೋದಿಲ್ಲ. ಸುಮ್ಮನೆ ಹಾಗೈತೆ ಹೀಗೈತೆ ಅದು ಐತೆ ಇದೈತೆ ಮಾತಾಡ್ತಿರ್ತಾರೆ. ಒಂದೊಂದು ಸರಿ ಕೆಲವೊಂದಕ್ಕೆ ರೇಕ್ ಮಾಡಬಾರ್ದು, ಹೌದಲ್ವಾ? ಬೇಕಾದ್ರೆ ಹೊಯ್ಕೊಳಕಂತ ಬಿಟ್ಟು ಬಿಡ್ಬೇಕು, ತಲೆ ಕೆಡಿಸ್ಕೋಬಾರ್ದು, ನಿಜ ಅಲ್ವಾ? ನಮಸ್ತೆ ಕನ್ನಡ ಜನತೆಗೆ. ಇವರು ನಮ್ಮ ಅಣ್ಣ ಎಲ್ಲೋಣ ಅಂತ, ಇವ ಇವ ಸ್ವಾಮಿ ಹತ್ರ ರಂಡಿ ಮಗ.
ಸ್ವಾಮಿ ಅಂತ ಬಿರಿಯಾನಿ ತಿಂತಾನ. ಹಾ?
ಇವ ಬದಮಾಸ್ ಯಾರ್ತ?
ಹಾ? ಸ್ವಾಮಿ ಅಂತೀವ ಏನ್ ಸ್ವಾಮಿ ಅವ್ರ ಅಂಡಿ ಮಗ.
ದೇವ್ರ ನೆನಸ್ತಂತ ಮಗ ತುಳಜಾಪುರ ಅಂಬಾಭವಾನಿ.
ಅದೇನಂತಾರಲ್ಲ ಹಂಗ ಏನು ಏನಿಲ್ಲ, ಬಿರಿಯಾನಿ ತಿನ್ನತ್ತೆ, ತಿಂದು ಆಮೇಲೆ ಸಿಗ್ತೇವೆ ಆಯ್ತಾ.
ಬದಮಾಸ್ ಇವ.
ನಮ್ಮ ಅಣ್ಣ ನಮ್ಗೆ ಸ್ವಂತ ಅಣ್ಣ ಇದ್ದಂಗೆ, ಅಣ್ಣ ಇದ್ದಂಗೆ ನಮ್ಮ ಅಣ್ಣನೇ.
ಬಗಡ ಚಾನಲ್ ಬಗಡಸ. ಹಾ, ಬಗಡ ಚಾನಲ್ ಬಗಡಸ.
ಹಾಂ ಹಾಯ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತೇವೆ ಬಿ ಎಲ್ಲೋಣ ಸಬ್ಸ್ಕ್ರೈಬ್ ಮಾಡ್ತೇವೆ,
ನೀರು ಕುಡಿತೇನು? ನೀರು ಕುಡಿ ನೀರ.
ಏನು?
ಸಬ್ಸ್ಕ್ರೈಬ್ ಮಾಡ್ತೇವೆ.
ದೂರ ಇರಿ ಹೇಳ್ತನ. ನಮ್ಮ ತಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ ಹಾಂ ಎಲ್ಲ ನಮ್ಮ ಅಣ್ಣ ಆಮೇಲೆ ಊಟ ಮಾಡಿ ಸಿಗ್ತೇವೆ ಆಯ್ತಾ.
ಇಲ್ಲ
ಗೆಳತಿ ಒಮ್ಮ್ಯಾರ ನೀ ನಮ್ಮೂರಿಗೆ ಬಂದರ ಮಾರಿ ತೋರಸಬ್ಯಾಡ ನಾ ನಿನಗ ಕಂಡರ.
ನಮಸ್ತೆ ಕರ್ನಾಟಕ ಜನತೆಗೆ. ಏನಿಲ್ಲ, ಗಾಡಿ ಖಾಲಿ ಆಗ್ತಾ ಇದೆ, ಹೌದು ನಾಷ್ಟ ಮಾಡ್ಬೇಕಂತ ಹೋಗ್ತಾ ಇದ್ದೇನೆ, ನೋಡೋಣ. ನೀವು ಕೂಡ ನಾಷ್ಟ ಮಾಡಿದ್ದೀರಾ? ಮಾಡಿಲ್ಲ ಅಂದ್ರೆ ಮಾಡಿ, ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಬೇಗ. ಭಾಳ ಜಾಸ್ತಿ ಮಾಡಬೇಡಿ. ನಾಷ್ಟ ಮಾಡಕ್ಕಂತ ಹೋಗ್ತಾ ಇದ್ದೇನೆ, ಸಿಗ್ತೇನೆ ನಿಮಗೆ ನಾಷ್ಟ ಮಾಡೋದು. ತುಂಬ ಗರ್ದಿ ಇದೆ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಗರ್ದಿ ಇದೆ. ಏನೇನೋ ಈ ಆಟೋದವನ ಮೈ ಮೇಲೆ ಬರ್ತಾನೆ ನನ್ನ ಮಗ. ನೋಡಿ ತುಂಬ ಗರ್ದಿ ಇದೆ. ನನ್ನ ಗಾಡಿ ಅಲ್ಲಿದೆ, ತೋರಿಸ್ತೇನೆ ನಿಮಗೆ. ನೋಡಿ ಗೇಟ್ ಒಳಗಡೆ ಬರೋದು ರೋಡ್ ಪೂರ ಜಾಮು. ಇಲ್ಲಿ ಸದ್ಯ ನನ್ನ ಗಾಡಿ ಖಾಲಿ ಖಾಲಿ ಆಗಕ್ಕೆ ಬಂದೈತೆ, ಹೊರಗಡೆ ತೊಗೊಂಡು ಹೋಗೋದು ಕಷ್ಟ ಐತೆ. ನಾನು ಈ ಬೈಕಿನವರು, ಆಟೋದವರು, ಕಾರಿನವರು ಕೆಟ್ಟ ಏನಂತಾರಲ್ಲ ಹಾಗಿದ್ದಾರೆ ಇಲ್ಲಿ. ಅದೇ ನಮಗೆ ಗೊತ್ತಾ. ಏನಾಯ್ತು ನಮಗೆ ಅಲ್ಲಿ ಹೋಗಿ ತುಂಬಾ ಜಾಮ್ ಇದೆ. ಒಬ್ಬ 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 ಹೋಗ್ತಾ ಇದ್ದಾನೆ, ಸಿಗ್ತೇನೆ ನಮ್ಗೆ ಮತ್ತೆ. ನಿಂದ್ರಪ್ಪ, ನಿಂದ್ರ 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 ನಿಂದ್ರ. ಏನಂತಾರೆ ಇಲ್ಲ ಇಲ್ಲ, ಮೊನ್ನೆ ಕೂಡ ಇಲ್ಲೇ ಜಗಳ ಆಯಿತು. ಏನಿಲ್ಲ, ಇಲ್ಲಿ ಲೋಕಲ್ದವನು, ಇಲ್ಲಿ ಒಳಗೆ ಮಾರ್ಕೆಟ್ ಅಂದ್ರೆ ಅವನದು ಒಂದು ದುಕಾನ್ ಇದೆ, ದುಕಾನ್ ಅಂದ್ರೆ ಅಂಗಡಿ, ಅಂಗಡಿ ಅವನಿದ್ದಾನೆ. ತಾನೇ ಆಟೋ ಬಂದಕ್ಕೆ ರೋಡ್ ಮೇಲೆ ನಿಂತ್ಕೊಂಡಿದ್ದಾನೆ. ಆ ಕಡೆ ಜಾಮ್ ಮಾಡಿದಾನೆ, ಈ ಕಡೆ ಜಾಮ್ ಮಾಡಿದಾನೆ. ಅಣ್ಣ ಈ ಕಡೆ ಸೈಡಿಗೆ ಹಾಕೋಣ, ಸೈಡಿಗೆ ಹಾಕಂದಿದ್ದಕ್ಕೆ ನನ್ನ ಮೇಲೆ ಜಗಳ ತೆಗೆದಿದ್ದವನು. ಹೋಗ್ರಿ ನನ್ನ ಮಗ ಅಂತ ನನ್ನ ಮಕ್ಳು ಇರ್ತಾರು.
ಇಲ್ಲ, ಯಾರೇನ ಆ ಟೈಮಲ್ಲಿ ನಮಗೇನು ಅನ್ಸುತ್ತೆ, ಯಾರು ಜಗಳ ತೆಗಿಯಕ್ಕೆ ಬಂದಾಕಲ್ಲ, ನಾವು ಗಾಡಿ ರನ್ನಿಂಗ್ ಇದ್ದಾಕರ ಇಲ್ಲಿ ಕೈಯಿಂದ ಮಾಡ್ಬೇಕಾರೆ ಗಾಡಿಯಲ್ಲಿ ಇದ್ದಾಕ ಜಗಳ ತೆಗಿಯಕ್ಕೆ ಬಂದರೆ ಹೊಡೆಯಕ್ಕೆ ಬಂದರು. ಇಲ್ಲ, ಆ ಟೈಮಲ್ಲಿ ಅವ್ರ ಜೋಡಿ ನಾವು ಸಿಟ್ಟಲ್ಲಿದ್ರು, ಅವ್ರ ಜೋಡಿ ಏನು ಅವ್ರ ಜೋಡಿ ಮಾತಾಡ್ತಾ ಇದ್ರು, ಸಿಟ್ಟಲ್ಲಿ ಅವ್ರಿಗೆ ಹೊಳೆ ರಿಟರ್ನ್ ಮಾತಾಡ್ತಾ ಇದ್ರು. ಆ ಟೈಮಲ್ಲಿ ಏನಂದ್ರೆ ಒಂದು ಒಂದು ಸೆಕೆಂಡ್ ಸ್ಟೇರಿಂಗ್ ನೋಡಿದ್ರೆ ಇನ್ನು ಹಿಂದಿನ ನಮ್ಮ ಫ್ಯಾಮಿಲಿ ನೆನಪಾಗುತ್ತೆ. ನಮ್ಮ ತಾಯಿ ತಂದೆ, ಅಕ್ಕ ತಂಗಿ, ಅಣ್ಣ ಆತು, ಟೋಟಲ್ ಫ್ಯಾಮಿಲಿ ನೆನಪಾಗುತ್ತೆ. ಆಮೇಲೆ ಆಯ್ತಣ್ಣ ನಮ್ದು ಏನು ತಪ್ಪಿಲ್ಲ ಅಂದ್ರೆ ಕೂಡ ಅವ್ರಿಗೆ ಆಯ್ತಣ್ಣ ತಪ್ಪಾಯ್ತಣ್ಣ ಆಯ್ತಣ್ಣ ಇಲ್ಲ ಅಣ್ಣ, ಇಲ್ಲ ಅಣ್ಣ ಅನ್ನೋದು ಅಣ್ಣ ಅನ್ನೋದು ಕಾಕ ಅನ್ನೋದು ಸಂಬಂಧ ಎಲ್ಲ ಸಿಗೋದಿಲ್ಲ. ಇಷ್ಟೆಲ್ಲ ಇದೇನದ ಮತ್ತೆ ತಲೆ ತಳ ಇಷ್ಟ ಮತ್ತು ಒಂದು ಏಟ್ ಹೊಡೆದ್ರು ಹೊಡೆಸ್ಕೊಂಡು ಹಿಂದಿನ ಫ್ಯಾಮಿಲಿ ನೋಡ್ಕೊಂಡು ಅಕ್ಕ ಮತ್ತು ನಮಗೆ ಸ್ವಲ್ಪ ಏನು ಹೆಚ್ಚು ಹಿಂದೆ ಫ್ಯಾಮಿಲಿ ಇದಾಗುತ್ತಂತ. ಅದೇ ಒಂದು ವಿಚಾರಲ್ಲಿ ಎಷ್ಟೇ ಕಷ್ಟ ಆದ್ರೆ ಏನದ ಮುಂದೆ ಸಾಗಿಸ್ಕೊಂಡು ಹೋಗ್ತೀವಿ. ಏನು ಮಾಡೋದು, ಏನು ಹೇಳಕ್ ಏನು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮಲ್ಲಿ ಅದೇನಂತಾರಲ್ಲ, ಯಾರಿಗೆ ಹೇಳ್ಕೊಳಕ್ಕಾಗಲ್ಲ, ಯಾರಿಗೆ ಬಿಡೋಕ್ಕಾಗಲ್ಲ ಅಂತ ಎಷ್ಟೊತ್ತಿ ಹೋಗಿ ತಂದೆ ತಾಯಿಗೂ ಹೇಳ್ಕೊಳಕ್ಕಾಗಲ್ಲ. ತಂದೆ ತಾಯಿ ಹೇಳ್ಕೊಂಡ್ರೆ ಏನಿಲ್ಲ. ಮಜ್ಜಿಗೆ ಇದೆ ನಾಷ್ಟ ಮಾಡೋಕ್ಕೆ ಸ್ವಲ್ಪ ಯಾವ ಅನಿಸ್ತೈತಿ, ಹೀಟ್ ಆಗುತ್ತಲ್ಲ, ಅದಕ್ಕೆ ತಂಪಿಗೆ ದೇಹಕ್ಕೆ ತಂಪು ಅಂತ ಮಜ್ಜಿಗೆ ಕೊಡ್ತಾ ಇದ್ದೇನೆ. ಮಜ್ಜಿಗೆ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಸಿಗ್ತೇನೆ ಆಯ್ತಾ ನಿಮಗೆ ನಾಷ್ಟ ಮಾಡಿ ನಾಷ್ಟ ಮಾಡಿ ಸಿಗ್ತೇನೆ ಆಯ್ತಾ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ.
ಅವ ಏ ಅವ ಯಾವ ನೋವು ತುಲ್ಲಾದ ತುಣಿ ಡೋರ್ ಬಿಡದ್ರ ಹಂಡಿ ಮಗ ಹೇಳಿಲ್ಲ ಅವ.
ಹಾ.
ಜೋಗ ಯಾಕಂದೆ ಅವ್ನು ತುಲ್ಲಿ ಅವ್ನ್ ಮುಂಜಾನೆ ಮಾತಾಡತ್ ನೀವು ಈಗ ಮಾತಾಡೋದ್ ಬ್ಯಾಡ ಏನು ಇವ್ ಮತ್ತೆ
ನಾ ಏ ಸ್ವಾಮಿನ ಮಾಡಿದೆ, ಸ್ವಾಮಿ ಕಡೆ ತಲೆ ಹೊಡ್ತು ತುರ್ಲಾ ತುಣಿ.
ಮತ್ತ ಮತ್ತ ಈಗ ನಾ ತುಣಿ ನೋಡಿಲ್ಲ ಯಾವ ಗಾಡಿ ನೀ ಏನ್ ಸುದ್ದಿ ಅನ್ನೋದು. ಆ ಗಾಡಿ ದಾಟ ದಾಟ ಮಾಡಿದ ತುಣಿ ಹೇಳಿಲ್ಲ ಅವ.
ಮತ್ತೆ ಎಲ್ಲಿಗೆ ಹ್ಯಾಂಗ ಬಂದೀನಿ ಇಟ್ಟು ಇದ್ರಾಗ ನಿಸದಾಗ?
ಸೆಕೆಂಡ್ ತುಂಬಿಟ್ರು ನನಗೆ.
ಹೌದು ಹುಲಿ.
ನಮ್ ಕುಡ್ರ
ಏ ಲೆಕ್ಕ ಕೈ ಎರಡು ಕುಡಿದ್ರು ಅವ್ನ ಗಾಡಿ ನೆನಪಾರಿ ಇಲ್ಲ, ನಮ್ಮ ಗಾಡಿಗೆ ಬಂದ ಅವ್ನ ಗಾಡಿ ಅಲ್ಲಿ ಹಿಂದೆ ಕಾಲ ಬಿಟ್ಟು.
ಇದೇ ಮಾಡೀನಿ, ಇದೇ ನನ್ನ ಗಾಡಿ, ಇದ್ರ ಮಗಲ್ ನಿಂತದ, ಅದು ಯಾವ್ದೋ ಒಂದ್ ನಿಂತದ, ಅಲ್ಲಿ ನಿಂತದಲ್ಲ, ಅದೇ ಮಾಡೀನಿ ಈಚೆ ಕಡೆ.
ಹಾ ಹಾ
ತುಣಿ ಗೊತ್ತಾವ ಗಣೇಶದಾಗ ಯಾವ್ಯೋ. ಆಕೆ ಮನ್ಯಾಗ 100 ರೂಪಾಯಿ ಓದ್ಬೇಕಂದ್ರ ರೊಕ್ಕ ಇದ್ದಿಲ್ಲ ನಮ್ಮಲ್ಲಿ.
ಹಾ
200 ರೂಪಾಯಿ ಮಲಿ ಈಚೆ ಕಡೆ ಫೋನ್ ಪೇ ಮಾಡೋದು.
ಹಾ ನೀನೇ ಮಾಡ್ದೆ?
ನಾ ಫೋನ್ ಪೇ ಮಾಡಕ
ಯಾಕೇನೆ ಮಾಡ್ದವ? ನೀನೇ ಮಾಡ.
ನಮ್ಮ ಮಾಲಕನ ಕಡೆ ಮಾಡ್ಸಿನಿ.
ಹಾ ಹಾ ಹಾ
ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು, ಸರಿ ಮಾಡ್ದಾರ್ಲ.
ರೊಕ್ಕ ಕೇಳಿ.
ಅಡ್ಡ ಕುಡ್ದೇವ.
ಏ ಲೇಡೀಸ್ ಬರ್ನ ದಾರು
ಲೇಡೀಸ್ ಬರಲ್ಲ, ದಾರಿ ಹೋಗದೆ.
ಲೇಡೀಸ್ ಬರ್ನ ದಾರು ಹೋಗ್ತದ.
ಹಾ
ಕುಡಿದು ಗೊತ್ತಾಗಲ್ಲ ಲೇಡೀಸ್ ಬರ್ನ.
ಅವ್ರ ಡ್ಯಾನ್ಸ್ ಹೊಡ್ಕೋತ ಇದು ಮಾಡ್ಕೋತ ಅವ್ರಿಗೆ ನೋಡ್ಕೋತ ನೀ ಎಷ್ಟು ಕುಡಿದ್ರು ಕುಡ್ದಂಗ.
ಪುಣ್ಯ ಮಾಡ್ದನೋ ಮಲಿ ಯಾವ ನೋಡು
ಮತ್ತೆ ರೊಕ್ಕ ಯಾರು ಕೊಟ್ರು ಕುಡ್ಲಿಕ್ಕ?
ದೋಸ್ತ.
ಕುಡ್ಲಿಕ್ಕೆ ಯಾರು ಕೊಟ್ರು?
ಅದು ಒಮ್ಮೆ ಆತದ ಬಿಲ್ಲ, ಈಗ
ಯಾವಾಗ
ಲಾಸ್ಟ್ಗೆ ಎದ್ದು ಬರತ್ನೇ ಬಿಲ್ ಅದು.
ಏಟ್ ಕೊಟ್ಟು ಬಂದಿ? ನಿನಗೆ ಗೊತ್ತಿಲ್ಲ ಅವನು.
2000.
2000 ಬೇ ಸೆಂಟ್ ಆತ ಆರು ಬಿಲಿ ಬೀರಿ.
ಎರಡು ಬೀರ್
ಅಯ್, ಒಬ್ಬಂದ ಅದಾನು.
ಸದ್ಗುರುದಾಗ ಕುಡ್ದೆವು.
ಹಾ
ಅಲ್ಲಿ 1300 ಆಗಿತ್ತು.
ಹಾ
ಅಲ್ಲಿ ಮುಖೇಶನ್ ಕೊಟ್ಟ.
ಹಾ
ಇಲ್ಲಿ ಇದಕ್ಕೆ ಬರೋಣ ರಮೇಶ್ ಬಂದೆವು. ಮತ್ತ ರಮೇಶ್ ಬರೋಣ ಲೇಚು ಅಲ್ಲಿ ಯಾಕ ಹುಡುಗಿಯರ್ ಸದ್ದ ಅನಿಸ್ಲಿಲ್ಲ, ಇಲ್ಲಿ ಬಂದೆವು.
ಹಾ ಹಾ
ಇಲ್ಲಿ ಬರೋಟಿಗೆ ಹೊಳ್ಳಿ ಇಲ್ಲಿ ಎರಡು ಬೀರ್ ತೊಗೊಂಡೆವು, ಇಸುರು ಕುಡ್ದು ಕುಡ್ದೆವು. 2000 ರೂಪಾಯಿ.
ಹಾ
2000 ರೂಪಾಯಿ ನಮ್ಮ ಮಾಲಕ್ ಹಾಕ್ದ, ಎದ್ದು ಬಂದೆವು. 200 ರೂಪಾಯಿ ಖರ್ಚು.
ಗಾಡಿ ನೋಡು ಮತ್ತೆ.
ಇಲ್ಲ ಮುಂಜಾನೆ ಎಟ್ಟು ಕೇಳ್ತಿ?
ಏ ಮುಂಜಾನೆ ದೌಡ ಆತ್ಮ.
ಹದ ಇರುತ್ತನ ಹರಿಗ್ಯಾಡಿ ನನ್ನ ಜೋಡಿ ನೀ ಕೂಡಿ, ಏನ ಕಮ್ಮಿ ಬಿತ್ತಂತ ಹಾದಿ ಮೆಚ್ಚಿ ಮತ್ತೊಬ್ಬನ ನೋಡಿ. ಅನುದಿಲ್ಲ ಇದಕ ಪ್ರೀತಿ ಅಲ್ಲ ಹೋಗ ನಿಂದು ರೀತಿ. ಪ್ರೀತಿ ಹೆಸರ ಇಟ್ಟ ನೀನು ತೀರ್ಸ್ಕೊಳಾಕ ನಿಂತಿ ತೀಟಿ. ಬಡವರ ಮಕ್ಕಳ ಜೀವ ಅಳಗಾಲ ಮಾಡ್ತೀರಿ, ಅದಕ್ಕ ಮ್ಯಾಲ ಪ್ರೀತಿ ಅಂತ ಹೆಸರ ಇಡತೀರಿ. ಮಾಡಿದ ಕರ್ಮ ಬಿಡುದಿಲ್ಲ ಏಡ್ಸ ಹತ್ತಿ ಸಾಯ್ತೀರಿ. ಬಡವನ ಹುಡುಗನ ಕಳಕಳಿ ಹತ್ತಿ ನರಳಾಡಿ ಸಾಯ್ತೀರಿ.